C M D C ಹೆಂಗ್ ಬ್ರೇಕ್ಫಾಸ್ಟ್ ಮಾಡಿದ್ರೆ ದೇಶವ್ರು ಬ್ರೇಕ್ಫಾಸ್ಟ್ ಮಾಡಕ್ಕಾಗಲ್ವಾ?
ಒಡೆದ ಮಡಕೆ ಯಾವತ್ತೂ ಕೂಡಲ್ಲ, ಒಡೆದ ಮಡಕೆ ಯಾವತ್ತೂ ಕೂಡಲ್ಲ. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದೋಯ್ತು. ಅದಕ್ಕೆ ಅದು ಒಡೆದ ಮಡಿಕೆ. ಅದು
ಸಿ ಎಂ ಡಿ ಸಿ ಹೆಂಗ್ ಬ್ರೇಕ್ಫಾಸ್ಟ್ ಮಾಡಿದ್ರೆ ದೇಶವ್ರು ಬ್ರೇಕ್ಫಾಸ್ಟ್ ಮಾಡಕ್ಕಾಗಲ್ವಾ?
ಒಡೆದ ಮಡಕೆ ಯಾವತ್ತೂ ಕೂಡಲ್ಲ. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದೋಯ್ತು. ಅದಕ್ಕೆ ಅದು ಒಡೆದ ಮಡಿಕೆ. ಅದು ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ
ಒಗ್ಗೂಡಕ್ಕಾಗಲ್ವಾ ಇಬ್ರು? ಇಬ್ರು ಒಗ್ಗೂಡಕ್ಕಾಗಲ್ವಾ?
ನನಗೇನು. ಒಗ್ಗೂಡೋದ್ರೆ ಯಾವ ರೀತಿ
ಇಬ್ರು ಬ್ರೇಕ್ಫಾಸ್ಟ್ ಮಾಡಿ.
ಏನಪ್ಪ? ತಡಿ, ಒಬ್ಬರು ಕೇಳಿ.
Breakfast C M D C ಹೆಂಗ್ ಬ್ರೇಕ್ಫಾಸ್ಟ್ ಮಾಡಿದ್ರಲ್ಲ, ಹಂಗ ನೀವು ಸಿದ್ದೇಶ್ವರ್ ಬ್ರೇಕ್ಫಾಸ್ಟ್ ಮಾಡಕ್ಕಾಗಲ್ವಾ?
ಈಗ ತಡಿ, Congress ಬ್ರೇಕ್ಫಾಸ್ಟ್ ಅಲ್ಲಿ ಬ್ರೇಕ್ ಆಗಿರೋದು, ಅದು Congress ಬ್ರೇಕ್ ಆಗಿ ಹೋಗಿದೆ.
ಹಾ.
ಒಡೆದ ಒಡೆದ ಮಡಕೆ ಯಾವತ್ತೂ ಕೂಡಲ್ಲ. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದೋಯ್ತು. ಅದಕ್ಕೆ ಅದು ಒಡೆದ ಮಡಿಕೆ. ಅದು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷರು, ತಡಿ, ರಾಜ್ಯದ ಅಧ್ಯಕ್ಷ ನೇತೃತ್ವ ಪಕ್ಷ ಸಂಘಟನೆ ಆಗ್ತದೆ. ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರ ಸಾರಥ್ಯದಲ್ಲಿ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ. ಸಂಘಟನೆ ಯಾವುದೂ ಇಲ್ಲ, ಪಕ್ಷದ ಜೊತೆ ನಾವೆಲ್ಲ ಅದೀವಿ, ನಾವಂತೂ ಗುಂಪಲ್ಲ.
ಅಲ್ಲ, ರಾಜ್ಯದ ಹೇಳ್ತಾ ಇಲ್ಲ, davanagere ನೀವು ಇಬ್ರು ಬ್ರೇಕ್ಫಾಸ್ಟ್ ಮಾಡಾಕ ನಿಮ್ಗೆ ಕೇಳ್ತಾ ಇದೀವಿ ಅದಕ್ಕೆ.
ಅಣ್ಣ, ನೀನು ಅವರೇ ಕೇಳಪ್ಪ, ನಾನು ಕೇಳಿದ್ರೆ ಮಾದೇಶ್ ಈ ತಡಿ, ನಾವೆಲ್ಲ bjp ಆಗಿದ್ದೀವಪ್ಪ.
ಈಗ ಅವ್ರನ್ನೂ ಕೇಳ್ತಾ ಇದೀವಿ, ನಿಮ್ಮನ್ನು ಕೇಳ್ತಾ ಇದೀವಿ.
ನೀ ಯಾವ ನೋಡಿ, ನಾವು bjp J
ಈಗ ನಮ್ಮ ಒತ್ತಾಯ ನಮ್ಮ ಒತ್ತಾಯಕರು ಒಂದಾಗ್ರಿ ಅಂತ ಹಿಂಗ
ಹಾ. ಹಾ.
ಈಗ ಈ ತಡಿ, ನಾವೇನು bjpಯಿಂದ ದೂರ ಇಲ್ಲಪ್ಪ.
ಇಷ್ಟೆಲ್ಲ ಮಾಡ್ತಾರ ಒತ್ತಾಯಕರು ಒಂದಾಗ್ರಿ.
ಯಾರು ದೂರ ಅಂದ್ರೆ ಅವ್ರಿಗೆ ಕೇಳ್ರಿ. ನಾವು ದೂರ ಇಲ್ಲಲ್ಲ, ನಾವು bjpಗೆ ಹತ್ರ ಇದೀವ.